ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ನೀವು ನೋಡ್ತಿದ್ದೀರಾ Bhagirathi kannada vlogs. Friends, ನಾವು ಇವತ್ತು ಮಂಗಳೂರಲ್ಲಿ ಇದ್ದೇವೆ. ಮಂಗಳೂರಲ್ಲಿ ಅಂದರೆ ನನ್ನ ಅತ್ತೆಯ ಅತ್ತೆಯ ಮನೆಯಲ್ಲಿ ಇದ್ದೇವೆ. ಅಂದರೆ ಮದುಮಗಳನ್ನು ಅಲ್ಲಿಗೆ ಕರೆದಿದ್ದರು ಗಮ್ಮತ್ತು ಮಾಡಲಿಕ್ಕೆ ಅಂಥೇಳಿ. ಹಾಗೆ ಅಲ್ಲಿಗೆ ಹೋಗಿ ಅವರೊಟ್ಟಿಗೆ ಅವರ ಜೊತೆಗೆ ಕೇಕೆಲ್ಲ ಕಟ್ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಅಜ್ಜ ಮತ್ತು ಅಜ್ಜಿ ಇದ್ದಾರಲ್ಲ, ಅದು ನನ್ನ ಅತ್ತೆಯ ಮಾವ ಮತ್ತು ಅತ್ತೆ. ಹಾಗೆ ಹಾಗೆ ಅವರ ಮನೆಯಲ್ಲಿ ಹೋಗಿ ಅವರನ್ನು ಯಾವ ರೀತಿ ಅವರ ಮಾವ ಮತ್ತು ಅತ್ತೆ ನೋಡ್ಕೊಳ್ತಾರೋ ಅದೇ ರೀತಿ ನನ್ನನ್ನು ಕೂಡ ಇಲ್ಲಿ ನನ್ನ ಮಾವ ಅತ್ತೆ ನೋಡ್ಕೊಳ್ತಾ ಇದ್ದಾರೆ. ಅದೇ ನನಗೊಂದು ಖುಷಿ. ನೋಡಿ, ಅಲ್ಲಿ ಆಮೆ ನೋಡಿ, ಎರಡು ಆಮೆ ಇತ್ತು. ಹಾಗೆಯೇ ಅಲ್ಲಿ ನಾವು ಮೇಲೆ ಹೋಗಿ ವಿಡಿಯೋ ಮಾಡುವಾಗ ಏನೋ ಒಂದು ಚೆಂದ ಕಂಡಿತು ನನಗೆ. ಆ ಒಂದು ಪ್ರಕೃತಿ, ಆ ಮನೆಗಳಾಗಿರ್ಬೋದು. ಅಂದರೆ ನಾವು ಕಡಿಮೆ ಅಲ್ಲ ಆ ಕಡೆ ಹೋಗೋದು, ಮಂಗಳೂರು ಕಡೆ. ಹಾಗೆ ಎಷ್ಟು ಚೆಂದ ಕಾಣ್ತಾ ಇದೆಯಲ್ಲ, ನೋಡ್ತಾ ಇರಿ.
ನೆಟ್ ಫುಲ್ ಆಪುಂಡು ನೀರು. ತಾರಾಯ್ತುಲಿ ಸಾಲುಗು ದೀತನೆ. ಹ್ಮ್ ಇಂದು ಕೈ ಬೇವುತತಿ ಅಪ್ಪಗಂದು ಪೂರ ಎಲ್ಲಿಯ ದೈಕುಲು. ಇನ್ನು ಮಲ್ಲ ಯಾಕ ಪೂರ ಏನು ಬತ್ತದ ನೇಜ. ಗುಜ್ಜೆ ಮುರಿಯರೆ ಬಿದ್ದಾಡಿಯಾ ತುಲೆ. ರಡ್ಡು ಗುಜ್ಜೆ ಉಂಡು, ಒಂಜಿ ಎಡ್ಡೆ ಉಂಡು, ಒಂಜಿ ಹಾಲಾರ ಆತನ ಏನು ಮೂರು. ಇನ್ನು ಎನ್ನ ಮಾಮಿನ ಬರ್ತ್ಡೇ ಉಂಡು. ಆ ಸೈಡ್ ಗುಜ್ಜೆ ಮುರಿದು ಗುಜ್ಜೆ ಹಾಲಾಗಿದೆ. ಗುಜ್ಜೆ ಹಾಲಕ್ಕಿ ಬೋ ಮೊಬೈಲ್ ಬುರ್ದಿತ್ತೆ ಲಕ್ಕಲೆ ಬಾಲೆ ಇದು ನೆಟ ಇಜ್ಜಿಯೇ ಇಂದು ಪೂರ ಪೋತುಂಡು, ಅವರ ಹೋತನು. ಅವು ಎಡ್ಡೆಪ್ಪು ಆತ ಮಲ್ಲ ಮೂರು ಇಂಚ ಕಾಯ ತಿಪ್ಪಂದು. ಹಾ, ಗುಜ್ಜೆ ತಿನ್ಯರ ವಲ್ಲಿ ನೋಡು. ದಾದೆಕ್ ಕುರಿತಿನ ಗುಜ್ಜೆ ತಿನ್ಯರ ವಲ್ಲಿ ನೋಡು. ತುಲೆಗೆ ಎನ್ನ ಮಗೆ ಪನ್ಪುನ ಎಂಚ ಪನೋಡು? ಆಲಾತಂಡು, ಪುರಿ ಆತಂಡು. ಹಾ, ಕುರ್ಕುರೆ ತಿನ್ಯರ ಬಲ್ಲಿ. ಹಾ, ಚಾಕ್ಲೇಟ್ ತಿನ್ಯರ ಬಲ್ಲಿ ಪಲ್ಲೆ. ಚಾಕ್ಲೇಟ್ ತಿನ್ನ ನಂದೆ ಎನ್ನ ಲೆಕ್ಕ ಕೂಲಿ ಆಪುಂಡು ಮಲ್ಲೆಗೆ. ಪಲ್ಲೆ ಪಲ್ಲೆ ಅಕಲ್ ತುಪ್ಪು ಏನ್ ಇಂಚ ಹಾಕೊಂಡು ಮಮ್ಮು ಮಾತ್ರ ಉಣ್ಣೋಡು, ಬೊಲ್ಪುದ ಪಪ್ಪ ಮಾತ್ರ ತಿನ್ನೋಡು.
ಫ್ರೆಂಡ್ಸ್, ಎಂಕ್ಲು ಬರ್ತ್ಡೇಗೆ ಸೆಟ್ ಮಂತೊಂದುಲ್ಲ. ಬರ್ತ್ಡೇ ತುಲೆ ಅನ್ನೆಲ್ಲ ಪಿದರ್ದೀರು, ಯಾನ್ಲ ಪಿದಡಿ, ಮಾತೆಲ್ಲ ಪಿದರ್ದು ಉಂತೀರು. ನನ್ನ ರೆಡಿಯಾದ ಉಂಡು ಪೂರ. ಮತ್ತೆ ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಮಾಡ್ತಾರೆ ಮಾಮಿನ.
ನನ್ನ ಅತ್ತೆಯ ಹುಟ್ಟುಹಬ್ಬ ಕೂಡ. ಅಂದರೆ ಮದುವೆಯಾದ ನಂತರ, ಮಗಳ ಮದುವೆಯಾದ ನಂತರ ಮೊದಲನೇ ಸಲ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ಅಳಿಯನ ಜೊತೆ. ಹಾಗೆ ಎಲ್ಲರೂ ಸೇರಿ ನಾವು ಇಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ನನ್ನ ಅತ್ತೆಯದು ತುಂಬ ಖುಷಿ ಆಗ್ತಾ ಉಂಟು ಎಲ್ಲರ ಜೊತೆ ಹುಟ್ಟುಹಬ್ಬ ಆಚರಣೆ ಮಾಡೋದಂದರೆ. ಒಂದು ಸಲ ಎಲ್ಲರೂ ನಾವು ಬಂದು ಎಲ್ಲರ ಜೊತೆಯಾಗಿರ್ತೇವೆ. ಹಾಗೆ ಅದನ್ನು ನೋಡಲಿಕ್ಕೇ ಒಂದು ಖುಷಿ. ನೋಡ್ತಿರ್ಬೋದು, ಎಲ್ಲರೂ ಬಂದಾಯಿತು. ಇನ್ನು ಅಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ಗೆ ತಯಾರು ಮಾಡ್ತಾ ಇದ್ದೇವೆ. ದೀಪ ಎಲ್ಲ ಹಚ್ತಾ ಇದ್ದಾರೆ ಅತ್ತೆ. ನೆಕ್ಸ್ಟ್ ಕೇಕ್ ಕಟ್ಟಿಂಗ್ ಮಾಡೋದು ನೋಡ್ತಿರ್ಬೋದು. ನನ್ನ ಅತ್ತೆಗೆ ನನ್ನ ಮಕ್ಕಳಂದರೆ ತುಂಬ ಇಷ್ಟ, ಏನೋ ಗೊತ್ತಿಲ್ಲ, ಅಜ್ಜಿ ಅಜ್ಜಿ ಅಂತ ಹೇಳಿ ಅವರನ್ನೇ ಅಂದ್ಕೊಂಡಿದ್ದಾರೆ ನನ್ನ ಮಕ್ಕಳು. ಹಾಗೆ ನನ್ನ ಅತ್ತೆಗೆ ಅವರಂದರೆ ಇಷ್ಟ. ಹಾಗೆ ಅವರಿಲ್ಲದೆ ನಾನು ಕೇಕ್ ಕಟ್ ಮಾಡೋದಿಲ್ಲ ಅಂತೇಳಿ ನನ್ನ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಅಲ್ಲಿ ಕೇಕ್ ಕಟ್ ಮಾಡಿ ನಂತರ ಕೇಕೆಲ್ಲ ತಿನ್ನಿಸ್ತಾ ಇದ್ದಾರೆ. ನಿಮಗೆ ನೋಡ್ತಿರ್ಬೋದು. ಹಾಗೆಯೇ ಮಾವ ಕೂಡ <laughs> ಸೈಡಲ್ಲಿದ್ದಾರೆ. ಮಾವನಿಗೂ ಕೂಡ ತಿನ್ನಿಸಿ ಅಂತ ನಾನು ಅತ್ತೆ ಹತ್ರ ಸ್ವಲ್ಪ ತಮಾಷೆ ಮಾಡಿದೆ. ಹಾಗೆ ಮತ್ತೆ ಅತ್ತೆ ಕೊಟ್ಟರು ಅವರಿಗೆ. ನೆಕ್ಸ್ಟ್ ನಮ್ಮ ಒಂದು ಚಿಕ್ಕ ಪುಟ್ಟ ಒಂದು ಗಿಫ್ಟ್ಗಳು. ಮಗಳು ಅಳಿಯನಿಂದ ಒಂದು ಗಿಫ್ಟ್ ಸಿಕ್ಕಿತು. ಹಾಗೆ ನಾವು ಕೂಡ ಕೊಂಡೋಗಿದ್ದೆವು ಮಕ್ಕಳಿಗೆ. ಮಕ್ಕಳು ಕೂಡ ಕೊಡಲಿಕ್ಕೆ ಅಂತೇಳಿ ಮಾವನ ಮಗಳು ತಂದಿದ್ಲು ಅತ್ತೆಗೆ. ಹಾಗೆ ಮಕ್ಕಳ ಕೈಯಲ್ಲಿ ಕೊಟ್ಟು ಅದನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾಳೆ. ನೆಕ್ಸ್ಟ್ ನಾನು ಕೂಡ ಕೊಂಡೋಗಿದ್ದೆ. ಏನು ದೊಡ್ಡ ಗಿಫ್ಟ್ ಏನಲ್ಲ, ಹಾಗೆ ಅವರಿಗೆ ಇಷ್ಟ ಆಗುವ ಹಾಗೆ, ಅವರಿಗೆ ಯಾವ ರೀತಿ ಬೇಕು ಆ ರೀತಿಯಲ್ಲಿ ನಾನು ಕೊಂಡೋಗಿದ್ದೆ. ಹಾಗೆ ಇಲ್ಲಿ ದೊಡ್ಡ ಮಾವ, ದೊಡ್ಡ ಅತ್ತೆ ಕೂಡ ಎಲ್ಲ ಕೇಕೆಲ್ಲ ತಿನ್ನಿಸ್ತಾ ಇದ್ದಾರೆ. ಚಿಕ್ಕ ಮಾವ, ಚಿಕ್ಕ ಅತ್ತೆ, ಹಾಗೆ ಚಿಕ್ಕ ಅತ್ತೆ, ಮಕ್ಕಳು, ಹಾಗೆಲ್ಲರೂ ಇಲ್ಲಿ ಒಟ್ಟಾಗಿ ಜಾಲಿ ಮಾಡ್ತಾ ಇದ್ದೇವೆ ನಾವು. ಹಾಗೆಯೇ ನನ್ನ ಅತ್ತೆ ನಾನು ಗಿಫ್ಟ್ ಕೊಡುವಾಗೆ ಹೇಳಿದರು, ನೀವು ಎಲ್ಲಿಂದ ಕೊಡ್ತಿ, ಎಲ್ಲಿಂದ ತಂದದ್ದು, ಯಾವಾಗ ತಂದದ್ದು, ಸರ್ಪ್ರೈಸ್ ಆಗಿ ಕೊಡ್ತಾ ಇದ್ದೀರ ಒಬ್ಬೊಬ್ಬರಾಗಿ, ಗೊತ್ತೇ ಆಗ್ತಾ ಇಲ್ಲ ನನಗೆ, ಯಾವಾಗೆಲ್ಲ ತಂದಿದ್ದೀರ ಅಂತ ಹೇಳಿ. ನಾವು ತರುವಾಗ ಹೇಳಿಲ್ಲ, ಅಂದರೆ ಸರ್ಪ್ರೈಸ್ ಆಗಿರಲಿ ಅಂತ. ನಾವು ತರೋದು ಕೊಡೋದು ಐಡಿಯಾವೇ ಇರಲಿಲ್ಲ. ಮತ್ತು ಯಾವತ್ತೂ ಹೋಗೋದು, ಅಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡೋದು, ಬರೋದು, ಅದೇ ಇದ್ದದ್ದು. ಹಾಗೆ ಈ ಸಲ ಆದರೆ ಏನಾದರೂ ಒಂದು ಗಿಫ್ಟ್ ಕೊಡುವ ಅಂತ ಹೇಳಿ ನನ್ನ ತಮ್ಮ ಏನು ಮಾಡಿದ ಅಂತ ಹೇಳಿದರೆ, ನನ್ನ ಅತ್ತೆ ಮಗಳು ಕೊಟ್ಟದನ್ನು ಅದನ್ನೇ ತಂದು ಕೊಟ್ಟ ವಾಪಸ್. ಅದಕ್ಕೆ ಅತ್ತೆಗೆ ನಗು ಬರ್ತುಂಟು, ನೀನು ಅದನ್ನೇ ತಂದು ಕೊಡ್ತಾ ಇದ್ದೀಯಾ ಅಂತ ಹೇಳಿ. ಹಾಗೆ ಮತ್ತು ನಾವೆಲ್ಲ ತಂದು ಕೊಡ್ತೇವೆ ಅಂತ ಗೊತ್ತಿದ್ದರೆ ಅವನು ಕೂಡ ತಂದು ಕೊಡ್ತಾ ಇದ್ದ. ಹಾಗೆ ಇಲ್ಲಿ ಎಲ್ಲರೂ ಸೇರಿ ನನ್ನ ಹಸ್ಬೆಂಡನ್ನು ಕೂಡ ಕರೆದ್ರು. ಹಾಗೆ ಒಟ್ಟಿಗೆ ಒಂದು ಫೋಟೋ ತೆಗೆಯುವ ಅಂತೇಳಿ ಒಟ್ಟಿಗೆ ಕೂತಿದ್ದಾರೆ. ಹಾಗೆ ಫ್ಯಾಮಿಲಿ ಫೋಟೋ ತೆಗಿಬೇಕಂತ ಅಂದ್ಕೊಂಡಿದ್ದದು. ಮತ್ತು ಮತ್ತೆ ನೆನಪಾಯಿತು ಫ್ಯಾಮಿಲಿ ಫೋಟೋ ತೆಗಿಬೇಕಂತೇಳಿ. ಮತ್ತೆ ಹಾಗೆ ಆಚೆ ಈಚೆ ಮಾಡಿ ತೆಗ್ದೀವಿ ನಾವು. ನೋಡಿ, ಇಲ್ಲಿ ನೋಡ್ತಿರ್ಬೋದು ಫ್ಯಾಮಿಲಿ. ಆದರೆ ಒಬ್ಬಳು ಇಲ್ಲ ಇದರಲ್ಲಿ, ಅವಳು ಬರಬೇಕಷ್ಟೆ. ಹಾಗೆಯೇ ಅತ್ತೆಯ ಬರ್ಡೇಗೆ ಗಮ್ಮತ್ತೇನೆಲ್ಲ ಇತ್ತಂದರೆ ನೋಡಿ, ಇಲ್ಲಿ ನೋಡ್ತಿರ್ಬೋದು, ಬಿರಿಯಾನಿ ತಂದಿದ್ದರು. ಅದಕ್ಕೆ ಕೋಳಿ ಸಾರು, ಕಬಾಬು, ಹಾಗೆಯೇ ತುಂಬ ಐಟಮ್ ಎಲ್ಲ ಇತ್ತು ಅದನ್ನೆಲ್ಲ. ಮತ್ತು ನೆಕ್ಸ್ಟ್ ಪತ್ರೊಡೆ ಅಂತ ಮಾಡಿದರು ನನ್ನ ಅತ್ತೆ. ಅದು ಮರುದಿವಸ ಬೆಳಿಗ್ಗೆಗೆ. ಅದು ನಮಗೆ ತಿನ್ನಲಿಕ್ಕೆ ಸಿಗಲಿಲ್ಲ, ಅಂದರೆ ನಾವು ಮರುದಿವಸ ಈಚೆ ಬಂದೆವಲ್ಲ, ಹಾಗೆ ಜಸ್ಟ್ ಹೋಗಿ ಬಂದದ್ದು. ಮತ್ತು ಅನ್ನ, ಹಾಗೆಯೇ ಕೋಳಿ ಸುಕ್ಕ. ಕೋಳಿ ಸುಕ್ಕ ಮತ್ತು ಕಬಾಬು ಮನೆಯಲ್ಲೇ ಮಾಡಿದ್ದು, ನಮ್ಮ ಮನೆಯಲ್ಲೇ ಮಾಡಿದ್ದು. ಹಾಗೆ ಮತ್ತು ಬಾಕಿ ಇದೆಲ್ಲ ನಾವು ಹೊರಗಡೆಯಿಂದ ತಂದದ್ದು. ಹಾಗೆ ನನ್ನ ಅತ್ತೆಗೆ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅಂತ ಹೇಳಿ ಕೂಡ ಇದರಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಒಂದು ಸಾರಿ, ಎರಡು ಮೂರು ನೈಟಿ. ನಾನು ಕೂಡ ನೈಟಿಯೇ ಕೊಟ್ಟದ್ದು, ನಿಮ್ಗೆ ಕಾಣೋದು. ಎರಡನೇ ನೈಟಿ ನಂದು, ಅದು ನಾನು ತೆಗೆದೆ ಅಲ್ಲ, ಆ ನೈಟಿ ನಾನು ಕೊಟ್ಟದ್ದು. ಮತ್ತು ಎರಡು ಮಕ್ಕಳ ಕೈಯಲ್ಲಿ ಕೊಡಲಿಕ್ಕೆ ಅಂತೇಳಿ ಅವಳು ತಂದದ್ದು. ಮತ್ತು ಅವರ ಲೆಕ್ಕದಲ್ಲಿ ಸಾರಿ. ಹಾಗೆ ಇನ್ನೂ ಊಟಕ್ಕೆ ರೆಡಿ ಮಾಡೋದು. ಬನ್ನಿ, ನೀವು ಕೂಡ ಊಟ ಮಾಡಿ ಹೋಗ್ಬೋದು. Okay, bye.